ಸರಪಾಡಿ ಗ್ರಾಮದ ಬಾಚಕೆರೆ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ 31ನೇ ವಾರ್ಷಿಕ ಬಾಚಕೆರೆ ಜಾತ್ರೋತ್ಸವ ಜನವರಿ 24 ಮತ್ತು 25ರಂದು ಕ್ಷೇತ್ರದ ಪ್ರಧಾನ ತಂತ್ರಿಗಳಾದ ಸರಪಾಡಿ ಅರಮನೆ ವೇದಮೂರ್ತಿ ಶ್ರೀ ಶಿವಪ್ರಸಾದ್ ಐತಾಳ್ ಅವರ ನೇತೃತ್ವದಲ್ಲಿ ನಡೆಯಲಿದ್ದು, ಪೂರ್ವಭಾವಿಯಾಗಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಕ್ಷೇತ್ರದಲ್ಲಿ ನಡೆದಿದೆ. ಬಾಚಕೆರೆ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಟ್ರಸ್ಟ್ ಇದರ ಅಧ್ಯಕ್ಷ ಸಂಜೀವ ಪೂಜಾರಿ ಅವರು ಆಮಂತ್ರಣ ಪತ್ರ ಬಿಡುಗಡೆ ಮಾಡಿದರು. ಆಮಂತ್ರಣ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ವಾರ್ಷಿಕ ಜಾತ್ರೋತ್ಸವದ ಪೂರ್ವಭಾವಿಯಾಗಿ ಸಿದ್ಧತೆಗಳು ನಡೆಯುತ್ತಿದ್ದು, ಯಶಸ್ವಿಯಾಗಿ ಎಲ್ಲರ ಸಹಕಾರ ಅಗತ್ಯ. ಜನವರಿ 25ರಂದು ನಡೆಯಲಿರುವ ತ್ರಿನಾರ ಕೇಳ ಗಣಯಾಗ, ದೇವರ ಉತ್ಸವ ಬಲಿ, ಬಟ್ಟಲು ಕಾಣಿಕೆ ಹಾಗೂ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಕ್ಷೇತ್ರದ ಧರ್ಮದರ್ಶಿ ದೇಜಪ್ಪ ಬಾಚಕೆರೆ, ಟ್ರಸ್ಟ್ನ ಉಪಾಧ್ಯಕ್ಷ ಸಂಪತ್ ಕುಮಾರ್ ಶೆಟ್ಟಿ ಮುಂಡ್ರೇಲುಗುತ್ತು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಾತ್ರೋತ್ಸವ ಅನ್ಪುನ ವರ್ಷಗೂ ನಮ್ಮ ಒಂಜಿ ಬಾರಿ ವಿಜೃಂಭಣೆ ಮಲ್ಪೊಡು. ದೇವಸ್ಥಾನದ ಒಂಜಿ ಕಲೆ ನಂಗೆ ಈ ಊರದ ಜನಕ್ಲೆಗ್ ಬತ್ತನ ಭಕ್ತಾದಿನಕ್ಲೆ ಮಾತ್ರ ಇಲ್ಲ, ಒಂಜಿ ಭಕ್ತಾದಿನಕ್ಲೆ ಬತ್ತದ ದೇವಿಯರ್ನ ಎದುರುಡು ಬತ್ತದ ಪ್ರಾರ್ಥನೆ ಮಲ್ತಂದ್ರೆ ಐನು ಮಾತ ನೆರವೇರಿಸಿದ ಕೊರ್ಪಂಚ ಅಪ್ಪೆ ಆರೆಣ ನಮ್ಮ ಶುದ್ಧೀಕರಣ ಮಲ್ತೊಂದು ಆರೆಣ ಪೂಜೆ ಪುರಸ್ಕಾರ ಅಂಚೆನೆ ಬಲಿ ಅಂಚೆನೆ ಬಾಕಿದ ನಮ್ಮನ ಅಭಿಷೇಕ ಪ್ರತಿಯೊಂಜಿಲ ಪೊರ್ಲು ಮಲ್ತದಿಂದ ನಮ್ಮ ಒಂಜಿ ಆರು ನಂಗೆ ಏಪಲ ಒಂಜಿ ನೆಲೆ ಅದು ಸ್ಥಿರವಾದ ಉಂತುದು. ಈ ಪುರೋಹಿತರ್ನಕ್ಲೆಗ್ ಮತ ಪ್ರಾರ್ಥನೆ ಮಲ್ತದ ಪ್ರಸಾದ ಇಂಚ ಕೊರ್ನಕ ಇಂಚ ದೇವರ ನಟ್ಟದ ಕೊರ್ಪೆರ ಅಂಚೆ ನಂಗೆ ಮಾತ ಭಕ್ತಿಯರ್ನಕ್ಲೆಗ್ಲ ಆರು ಒಂಜಿ ರಕ್ಷೆಯಾದ ಉಂತುದು ನಮ್ಮ ನಡಪಾದ ಕೊರಡ ನಮ್ಮ ವರ್ಷಂ ಪ್ರತಿ ಒಂದು ಜಾತ್ರೋತ್ಸವ ಒಂಜಿ ಬಾರಿ ಪೊರ್ಲುಡು ಎಡ್ಡೆ ರೀತಿಡು ವಿಜೃಂಭಣೆಡ್ ಆವೊಡು ಪನ್ಪುನ ನಮ್ಮ ಮಾತೆರೆಲ್ಲ ಸಂಕಲ್ಪ. ಅವು ಆರನೇ ಇಚ್ಛೆ ಇಂಚ ಉಂಡ ಬೊಕ್ಕ ಆರ್ ಆ ರೀತಿಡ್ ನಡತೊಂದು ಪೋಪುಂಡು. ಜಾತ್ರೋತ್ಸವ ಅನ್ಪುನ ವರ್ಷಗೂ.